ಆತ್ಮೀಯ ಪತ್ರಿಕೋದ್ಯಮ ಮಿತ್ರರೇ ಮತ್ತು ನನ್ನ ವೇದಿಕೆ ಮೇಲಿರುವ ನನ್ನ ಸಮಾಜದ ಬಂಧುಗಳೇ, ಈ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದಿಂದ ಈಗ ಜಾತಿ ಗಣತಿ ಶೈಕ್ಷಣಿಕವಾಗಿ 22ರ ತಾರೀಕಿನಿಂದ ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ನಾವು ಕರ್ನಾಟಕ ರಾಜ್ಯ ಶಿವಾರ್ಚಕ ಸಂಘದ ಅಧೀನದಲ್ಲಿ ಇರೋದ್ರಿಂದ ಈಗ ಜನಗಣತಿಗೆ ಬಂದ ಅಧಿಕಾರಿಗಳಿಗೆ ನಾವು ಕರ್ನಾಟಕ ರಾಜ್ಯ ಅಧಿಕಾರಿಗಳು ಬಂದಾಗ ನಮ್ಮದು ಧರ್ಮ ಹಿಂದೂ ಧರ್ಮ, ಜಾತಿ ಶಿವಾರ್ಚಕ, ಉಪಜಾತಿ ಇಲ್ಲ ನಮಗೆ. ಇದನ್ನ ಪ್ರತಿಯೊಬ್ಬರು ಕಡ್ಡಾಯವಾಗಿ ಬರೆಸ್ಬೇಕು ಅಂತ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಮತ ಬಾಂಧವರಿಗೆ
ಪರಿಚಯ
ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ತಡೀರಿ ಒಂದು ನಿಮಿಷ, ಹಾಂ, ಸ್ಟಾರ್ಟ್ ಮಾಡಿ.
ಸರ್, ಕರ್ನಾಟಕ ರಾಜ್ಯ ಸರ್ಕಾರ ನೇಮಿಸಿರುವ ಹಿಂದುಳಿದ ಆಯೋಗದವರು ಸೆಪ್ಟೆಂಬರ್ 22ರಿಂದ ಮನೆ ಮನೆಗೆ ತೆರಳಿ ಜಾತಿ ಜನಗಣತಿ ಸಮೀಕ್ಷೆ ಮಾಡುವಾಗ ನಮ್ಮ ಜನಾಂಗದವರು ಈ ಕೆಳಕಂಡ ರೀತಿ ಬರೆಯಿಸಿ: ಜಾತಿ ಶಿವಾರ್ಚಕ, ಧರ್ಮ ಹಿಂದೂ, ಉಪಜಾತಿ ಇಲ್ಲ ಎಂಬುದಾಗಿ ಗೊಂದಲಕ್ಕೆ ಒಳಗಾಗದೆ ಪ್ರಾಮಾಣಿಕವಾಗಿ ಶಿವಾರ್ಚಕ ಎಂದು ಬರೆಸಬೇಕು. ಅವರು ದಾಖಲಾತಿ ಬಂದಾಗ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಗುರುಚೀಟಿ ಅಧಿಕಾರಿ ಪರಿಶೀಲಿಸಿದಾಗ ತೋರಿಸ್ಬೇಕು. ನಮ್ಮ ಕ್ರಮ ಸಂಖ್ಯೆ A1320 ಕಡ್ಡಾಯವಾಗಿ ಇದು ಬರೆದು ಬಿಟ್ಟರೆ ಅವರಿಗೆ 1327 ರೇಟ್ಗೆ ನಮ್ಮ ಜನಗಣತಿ ಮಾಡೋಕ್ಕೆ ಬಂದವರಿಗೆ ಅಲ್ಲಿ ಅವ್ರ ಕೋಡಲ್ಲಿ ಬಂದ್ಬಿಡುತ್ತೆ ಅದು. ಇದು ಕಡ್ಡಾಯವಾಗಿ ಎಲ್ಲರೂ ಪ್ರತಿಯೊಬ್ಬರು ಮಾಡಿಸಿ ಸರ್ಕಾರದ ಸವಲತ್ತು ಏನಾದರೂ ಅನುಕೂಲ ಆದಾಗ ನಾವೆಲ್ಲ ಪಡೆಯಬೇಕಾಗಿ ನಮ್ಮ ಪ್ರಾರ್ಥನೆ ಮಾಡ್ತೀವಿ ನಮ್ಮ ಜನಾಂಗದವರಿಗೆಲ್ಲ.
ಜನ ಹೋದ್ಸಲಿ ನಮ್ಮ ಜನಾಂಗದ ಒಂದು ಏಳಿಗೆಯನ್ನು ಇದು ಮಾಡಬೇಕು, ಜಾಸ್ತಿ ಒಂದು ತೋರಿಸ್ಕೊಡ್ಬೇಕು ಅಂದಾಗ ಎಷ್ಟೋ ಜನ ಈ ರೀತಿ ಶಿವಾರ್ಚಕ ಅಂತ ಹೇಳ್ಕೇಳಕ್ಕೆ ಹೋಗಿ ಕಾಲಮಲ್ಲಿ ಸೇರಿಸಿ ಕೆಲಸವನ್ನು ಸಿಗದಲೇ ಇರ್ತಕ್ಕಂಥದ್ದು ಉದಾಹರಣೆಗಳಿದ್ದಾವೆ. ಹೋದ ಸಲ ಆದೇಶನೂ ಆಗಿದೆ, ಇನ್ನೇನು ಆಗಿದೆ. ಶಿವಾರ್ಚಕರ ಸಂಘ ನಮ್ಮಲ್ಲಿ ಏನಾಗಿದೆ ಅಂದರೆ ಲಿಂಗಾಯತ ಅಂತಲೇ ಬಂದ್ಬಿಟ್ಟಿದೆ. ವೀರಶೈವ ಲಿಂಗಾಯತ, ವೀರಶೈವ ಲಿಂಗಾಯತ ಅಂತಲೇ ಹೇಳ್ಕೊಂಡು ಬಂದಿರೋದ್ರಿಂದ ನಮ್ಮ ಜಾತಿ ಎಲ್ಲಿದೆ, ನಮ್ಮ ಪಂಗಡ ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಇದನ್ನ ನಾವು ಶಿವಾರ್ಚಕ ಅಂತ ಒಂದು ನೇಮಕಾತಿನ ಕಡಿಮೆ ಅಲ್ಪಸಂಖ್ಯಾತ ಜನಾಂಗದಲ್ಲಿ ನಾವು ಅಲ್ಲಲ್ಲಿ ಶಿವಾಲಯ ಎಲ್ಲಿದೆಯೋ, ದೇವಸ್ಥಾನಗಳು ಎಲ್ಲಿದೆಯೋ ಅಲ್ಲಿ ಶಿವಪೂಜೆಯನ್ನು ಮಾಡಿಕೊಂಡು ಹೋಗ್ತಾ ಇರ್ತೀವಿ. ನಮ್ಮದೇ ಆದಂಥ ಯಾವುದೇ ರೀತಿ ಸವಲತ್ತು ಸರ್ಕಾರದಿಂದ ನಮಗೆ ಯಾವುದೇ ಸವಲತ್ತಿಲ್ಲ. ನಮ್ಮ ಬರೆದಂಥ ಹಳ್ಳಿಗಾಡಿನಲ್ಲಿ ಏನು ನಮಗೆ ಒಂದು ಪೂಜೆ ಮಾಡೋದ್ರಿಂದ ಒಂದು ಧಾನ್ಯವನ್ನು ಕೊಡ್ತಾರೆ ವರ್ಷದಲ್ಲಿ ಇಷ್ಟು ಅಂತವ, ಅಷ್ಟು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ಸರ್ಕಾರದಿಂದ ಒಂದು 10 ಪೈಸನೂ ಸಹಿತ ನಮಗೆ ಸವಲತ್ತಿಲ್ಲ. ಪೂಜೆ ಮಾಡ್ತಕ್ಕಂಥ ಒಂದು ನಾವು ಏನು ಸಿ ಗ್ರೇಡಲ್ಲಿ ಪೂಜೆ ಮಾಡ್ತಾ ಇದ್ವಿ ಹಳ್ಳಿಗಾಡಲ್ಲಿ, ಅವತ್ತೊಂದು ದಿನ ಕೂಲಿ ಮಾಡಿದರೆ ನಮಗೆ ಜೀವನ. ಆ ರೀತಿ ಅಂದ್ರೆ ನಮ್ಗೆ ಯಾವ ಜನಾಂಗ ಅನ್ನೋದೇ ನಮಗೆ ಹೇಳ್ಕೊಳ್ಳೋಕೆ ಒಂದು ಪ್ರಸಂಗ ಆಗೋಯ್ತು ಈಗ.
ಒಂಥರ ವಿಚಿತ್ರ ಘಟನೆಯಲ್ಲಿ ಇದ್ದೀವಿ. ಒಂದು ಜೀವನನ ಮಾಡೋದು ಹೇಗೆ, ನಾವು ಯಾವ ಜಾತಿ, ಈ ಕಡೆ ವೀರಶೈವ ಅನ್ನೋದು, ಈ ಕಡೆ ಲಿಂಗಾಯತ ಅನ್ನೋದು, ಅವನ ಪರಿಸ್ಥಿತಿ ಎಲ್ಲ ತಗೊಂಡ್ರೆ ನಮ್ಮ ನಂಜುಂಡಪ್ಪನವರು ಹೋಸತಿ ನಮ್ಮ ರಾಜ್ಯ ಶಿವಾರ್ಚಕರ ಸಂಘದ ಅಧ್ಯಕ್ಷರಾದವರು ಒಂದು ಪೇಪರ್ ಸ್ಟೇಟ್ಮೆಂಟ್ನು ಕೊಟ್ಟಿದ್ರು, ಮತ್ತು ಮಲ್ಲಣ್ಣವ್ರ ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಆ ವಿಚಾರದಲ್ಲಿ ನಮ್ಗೆ ಹೆಚ್ಚಿನ ಪತ್ರಕರ್ತರ ಮುಖಾಂತರ ನಮಗೆ ಈ ಮಾಹಿತಿಗಳನ್ನ ಸರ್ಕಾರಕ್ಕೆ ಮನಮುಟ್ಟದಂತೆ ಹೇಳಬೇಕು ಅಂತ ವಿನಂತಿ.
ಸುಮಾರು ವರ್ಷಗಳ ಹೋರಾಟ ಮಾಡಿ ಹಿಂದುಳಿದ ಆಯೋಗದ ಅಧ್ಯಕ್ಷರಿಗೆ ಮನವಿ ಕೊಟ್ಟು ಶಂಕರಪ್ಪನ ಆಯೋಗ ಮತ್ತು ಕಾಂತರಾಜ ಆಯೋಗ ಹಾಗೂ ಇನ್ನೊಂದು ಮೂರು ಆಯೋಗಗಳು ಕೂಡ ನಮ್ಮ ನಮ್ಮ ಜಾತಿ ಸೇರಿಸಬೇಕು ಅಂತ ಸರ್ಕಾರ ಶಿಫಾರಸು ಮಾಡಿದ್ದಾರೆ. ನಮ್ಮ ಶಿವಕಪ್ಪರು ಹೇಳಿದಾಗೆ ನಾವು ಭಾಳ ಅಲ್ಪಸಂಖ್ಯಾತರು. ನಾವು ಮೂಲತಃ ಅರ್ಚನೆ ಮಾಡ್ಕೊಂಬಂದರೂ ಕೂಡ ಆರ್ಥಿಕವಾಗಿ ಹಿಂದುಳಿದಿದ್ದೇವೆ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದೇವೆ. ಹಾಗೂ ನಮ್ಮಲ್ಲಿ ಯಾರೂ ಕೂಡ ಉನ್ನತ ಅಧಿಕಾರಿಗಳಿಲ್ಲ, ಉನ್ನತ ರಾಜಕಾರಣಿಗಳಿಲ್ಲ, MLAಗಳಿಲ್ಲ, MLCಗಳಿಲ್ಲ, ಹಾಗೂ ಉನ್ನತ IAS ಆಫೀಸರ್ಗಳು ಯಾರೂ ಇಲ್ಲ. ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲು, ಗ್ರಾಮೀಣ ಕಾರ್ಯ ಶಿಕ್ಷಕ ಇಂಥ ವೃತ್ತಿಗಳಲ್ಲಿ ಮಾತ್ರ ನಾವು ಜೀವನ ಮಾಡ್ತಾಯಿದ್ದೇವೆ. ನಾವು ಮೂಲತಃ ಜೀವನ ಮಾಡೋದು ತುಂಬ ಕಷ್ಟವಾಗಿದ್ದು ಭಿಕ್ಷೆ ಮಾಡಿಕೊಂಡು ಜೀವನ ಮಾಡಿದ್ದೀವಿ. ಪೂಜೆ ಮಾಡ್ಕೊಂಡು ಭಿಕ್ಷೆ ಮಾಡ್ಕೊಂಡು ಜೀವನ ಮಾಡಿ ಈಗ ಮಟ್ಟಿಗೆ ಸ್ವಲ್ಪ ಈ ಕಲಿ ಸ್ವಲ್ಪ ಸ್ವಲ್ಪ ಉತ್ತಮವಾಗಿದೆ ಅಷ್ಟೇ ವಿನಃ ನಾವು ಯಾವುದೇ ವಾದ ಸರ್ಕಾರದ ಸವಲತ್ತು ಪಡೆಯಲು ಅನರ್ಹರಾಗ್ಬಿಟ್ಟಿದ್ದೀವಿ. ಆದ್ದರಿಂದ ದಯವಿಟ್ಟು ನಮ್ಮ ಜಾತಿನ ಶಿವಾಚಾರ್ಯ ಶೈಕ್ಷಣಿಕ ಅಂತ ಹೇಳ್ಬಿಟ್ಟು ನಾವು ಸಹ ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ.